Hi friends, Uttara Karnataka side ಮಂಡಕ್ಕಿ ಮಸಾಲ ಮಂಡಕ್ಕಿ ಯಾವ ಥರ ಮಾಡೋದು ನೋಡ್ಕೊಳ್ಳಿ. choda choda ಅಂತಾರೆ ನಮ್ಮ ಕಡೆ ಎಲ್ಲ. ಇದಕ್ಕೆ ವೈಟ್ ಮಂಡಕ್ಕಿ ಬೇಕು, ಆಮೇಲೆ ಸಾಲ್ಟು, ಆಮೇಲೆ ಕಡಲೆ ಬೀಜ, ಜೀರಿಗೆ, ಆಮೇಲೆ ಅಜ್ವಾಯಿನ, ಆಮೇಲೆ ರೆಡ್ ಚಿಲ್ಲಿ ಪೌಡ್ರು, ಕರಿಬೇವು, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಬೇಕು. ಆಮೇಲೆ ಇದು ಸಕ್ಕರೆ ಬೇಕು, ಸಕ್ಕರೆ ಪುಡಿ ಸಕ್ಕರೆ ಪುಡಿ ಬೇಕು, ಸಕ್ಕರೆ ಪೌಡ್ರ್ ಇದು ಇದು ಬೇಕು. ಫಸ್ಟು ಎಣ್ಣೆಯಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಕಡಲೆ ಬೀಜ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಕಡಲೆ ಬೀಜ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಬಿಟ್ಟು ತೆಕ್ಕೋಬೇಕು. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ. ನಾವು ಹುರಿದ್ಬಿಟ್ಟು ಹಾಕಿದ್ರೆ ಅದು ಅಷ್ಟೊಂದು ಟೇಸ್ಟ್ ಆಗಿರಲ್ಲ. ಅದೇ ಆಯಿಲಲ್ಲಿ ನಾವು ಫ್ರೈ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ ಕಡಲೆ ಬೀಜ. ಇವಾಗ ಆಯಿಲಲ್ಲಿ ಜೀರಿಗೆ ಮತ್ತೆ ಓಂಕಾಳು ಮತ್ತೆ ಬೆಳ್ಳುಳ್ಳಿ ಹಾಕಬೇಕು. ಆಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಕರಿಬೇವು ಹಾಕಬೇಕು. ಅವಾಗಲೇ ಫ್ರೈ ಮಾಡಿದ್ವಲ್ಲ ಕಡಲೆ ಬೀಜ, ಶೇಂಗಾ ಶೇಂಗಾ ಹಾಕಬೇಕು. ಆಮೇಲೆ ಇದು red chilli powder red chilli powder ಹಾಕಬೇಕು. ಆಮೇಲೆ ಸ್ವಲ್ಪ ಸಾಲ್ಟು ಸಾಲ್ಟ್ ಹಾಕಬೇಕು. ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ನಾವು ಮಂಡಕ್ಕಿ ಮೇಲೆ ಹಾಕಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಪುಡಿ ಮಂಡಕ್ಕಿ ಮೇಲೆನೆ ಹಾಕಬೇಕು, ಯಾಕಂದ್ರೆ ಇದ್ರಲ್ಲಿ ಹಾಕಿದ್ರೆ ಗಂಟಾಗತ್ತೆ, ಆಯಿಲಲ್ಲಿ ಹಾಕಬಾರ್ದು. ಸಕ್ಕರೆ ಪುಡಿ ಇದ್ರ ಮೇಲೆನೆ ಹಾಕಬೇಕು, ಮಂಡಕ್ಕಿ ಮೇಲೆನೆ. ಮಂಡಕ್ಕಿ ಮೇಲೆ ಹಾಕಿ ಅದು ಆಯಿಲಲ್ಲಿ ಎಲ್ಲ ಮಸಾಲೆನ ಫ್ರೈ ಮಾಡ್ಕೊಂಡಿವಲ್ಲ ಅದನ್ನ ಇದಕ್ಕೆ ಹಾಕಬೇಕು. ಇದು ಆಯಿಲಲ್ಲಿ ಕಡಲೆ ಬೀಜ, ಬೆಳ್ಳುಳ್ಳಿ, ಕರಿಬೇವು, ರೆಡ್ ಚಿಲ್ಲಿ ಪೌಡ್ರು, ಜೀರಿಗೆ, ಆಮೇಲೆ ಓಂಕಾಳು ಇದೆಲ್ಲಾನು ಆಯಿಲಲ್ಲಿ ಫ್ರೈ ಮಾಡಿದೀವಲ್ಲ ಇದನ್ನ ಈ ಮಂಡಕ್ಕಿ ಮೇಲೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಂಡಕ್ಕಿ ಜೊತೆ ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಸಾಯಂಕಾಲ ಟೀ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಮಸಾಲ ಮಂಡಕ್ಕಿ ಅನ್ಬೋದು, ಇಲ್ಲಾಂದ್ರೆ ಚೋಡ ಅಂತಾರೆ ನಮ್ಮ ಸೈಡೆಲ್ಲ. ಉತ್ತರ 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 ಕರ್ನಾಟಕ ಸೈಡು ಚೋಡ ಅಂತ ಅಂತಾರೆ. ನೋಡಿ, ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇದೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಖಾರ, ಉಪ್ಪು, ಆಮೇಲೆ ಸಕ್ಕರೆ ಪುಡಿ ಎಲ್ಲಾನು ಮಿಕ್ಸ್ ಆಗಬೇಕು ಚೆನ್ನಾಗಿ. ಬೆಳ್ಳುಳ್ಳಿ ಎಲ್ಲಾನು ಹಾಕಿರ್ತೀವಿ. ಟೀ ಟೈಮ್ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಈ ಥರ ಇರುತ್ತೆ ಮಸಾಲ ಮಂಡಕ್ಕಿ. ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಟೇಸ್ಟಾಗಿರುತ್ತೆ. Tea time snacks.